ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, railways ಗ್ರೂಪ್ ಡಿ ಮೂವತ್ತ ಎರಡು ಸಾವಿರ ಹುದ್ದೆಗಳ ನೇಮಕಾತಿ ಇದೀಗ ತಾನೇ ಅಧಿಸೂಚನೆ ಬಂದಿದೆ. ಸೊ ಹಾಗಾದ್ರೆ ಈ ಅಧಿಸೂಚನೆಯಲ್ಲಿ ಯಾವ ತರ ಇದೆ ಸರ್? ನಾವು ಸ್ಟೇಟ್ ಗೌರ್ಮೆಂಟಿಗೆ ಓದ್ತಾ ಇದ್ವಿ, RAILWAYS ಎಕ್ಸಾಮ್ ಬರಿಬೋದಾ? ಯಾವ ರೀತಿ ವಿದ್ಯಾರ್ಹತೆ ಇರಬೇಕು, ಹಾಗೇನೆ ಯಾವ್ಯಾವ ಸಬ್ಜೆಕ್ಟ್ಸ್ನ ಓದಬೇಕು, ಮತ್ತೆ ಯಾವ ರೀತಿ ತಯಾರಿ ನಡೆಸಬೇಕು ಅನ್ನೋದು ಪ್ರತಿಯೊಂದು ಮಾಹಿತಿನೂ ಈ ವಿಡಿಯೋ ನಾನು ಅದಲ್ಲಿ ನಮಗೆ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಹಾಗಾದ್ರೆ ರೈಲ್ವೆ ಗ್ರೂಪ್ ಡಿ ಸ್ನೇಹಿತರೆ, ಸೊ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅದರಲ್ಲೂ ಕೂಡ RAILWAYS ಡಿಪಾರ್ಟ್ಮೆಂಟಲ್ಲಿ ನೋಡಿ ಅತಿ ಹೆಚ್ಚು ಹುದ್ದೆಗಳಿರುವಂತಹ ಒಂದು ಮಿನಿಸ್ಟ್ರಿ ಆಫ್ RAILWAYS ಭಾರತ ಸರ್ಕಾರದಲ್ಲಿ. ಸೊ ಅಂತಹ ಒಂದು RAILWAYS ಲೆವೆಲ್ ಒನ್ ಜಾಬ್ ಅಥವಾ ಗ್ರೂಪ್ ಡಿ ಅಂತ ಏನು ಕರಿತೀವಲ್ವಾ, ಸೊ ಅದರಲ್ಲಿ ಸೆವೆಂತ್ ಪೇ ಮ್ಯಾಟ್ರಿಕ್ಸ್ ಪ್ರಕಾರ ಹುದ್ದೆಯ ಅಧಿಸೂಚನೆ ಮಾಡಲಾಗಿದೆ. ಸೊ ಹಾಗಾದ್ರೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಅಧಿಕೃತ ಅಧಿಸೂಚನೆಯ ಒಂದು ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಹಾಗಾದ್ರೆ ಈ ಗ್ರೂಪ್ ಡಿ ಎಕ್ಸಾಮ್ಗೆ ಯಾವಾಗಿಂದ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ರೆ ನೋಡಿ, ಇಪ್ಪತ್ತೆಂಟು ಡಿಸೆಂಬರ್ಗೆ ಒಂದು ಶಾರ್ಟ್ ನೋಟಿಸ್ ಅನ್ನ ಕೊಟ್ಟಿತ್ತು. ಅದಾದ್ಮೇಲೆ ಇಪ್ಪತ್ತೆರಡು ಜನವರಿಗೆ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಿದೆ. ಇಪ್ಪತ್ತೊಂದು ಇಪ್ಪತ್ಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೀವು ಅರ್ಜಿಯನ್ನು ತುಂಬಲಿಕ್ಕೆ ಶುರುವನ್ನ ಮಾಡ್ಬೋದು. ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ನಿಮಗೆ ಟೈಮ್ ಇರುತ್ತೆ. ಸೊ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಸಂಜೆ ರಾತ್ರಿ ಹನ್ನೆರಡು ಗಂಟೆ ತನಕ ನಿಮಗೆ ಟೈಮ್ ಇರುತ್ತೆ. ಇನ್ನು ಪೇಮೆಂಟ್ ಅನ್ನ ಕೂಡ ಮಾಡೋದಕ್ಕೆ ಎರಡು ದಿನ ಎಕ್ಸ್ಟ್ರಾ ಟೈಮಿಂಗ್ಸ್ ಅನ್ನ ಕೊಟ್ಟಿರ್ತಾರೆ. ಸೊ ಇದು ನಿಮಗೆ ಗೊತ್ತು, ಬಟ್ ಎಲ್ಲರೂ ಕೂಡ ಲಾಸ್ಟ್ ಮಿನಿಟ್ ಹರಿಯನ್ನ ಮಾಡದೆ ಸೊ ಬೇಗನೆ ಅರ್ಜಿಯನ್ನು ತುಂಬಿ ಅಂತ ಹೇಳ್ತಾ, ಸೊ ಹಾಗಾದ್ರೆ ಏನ್ ಹುದ್ದೆ ಇದು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ವೇರಿಯಸ್ ಪೋಸ್ಟ್ಸ್ ಇದೆ ಇದು ಗ್ರೂಪ್ ಡಿ ಹಂತದಲ್ಲಿ. ಸೊ ಇನಿಷಿಯಲ್ ಪೇ ಹದಿನೆಂಟು ಸಾವಿರ ಇರುತ್ತೆ, ಬಟ್ ನಿಮಗೆ ಎಲ್ಲ ಒಂದು ಅಲೋವೆನ್ಸಸ್ ಎಲ್ಲದೂ ಸೇರಿ ಇನ್ನೂ ಹೆಚ್ಚು ಬರ್ತದೆ ಅಮೌಂಟ್. ನಿಮಗೆ ಇನಿಷಿಯಲ್ ಬೇಸಿಕ್ ಪೇ ಹದಿನೆಂಟು ಸಾವಿರ ಇರುತ್ತೆ. ಸೊ ಏಜ್ ನೋಡಿ ತುಂಬಾ ಇಂಪಾರ್ಟೆಂಟ್, ಇದೊಂದು ಚೇಂಜಸ್ ಆಗಿದೆ ನೋಡಿ. ಹದಿನೆಂಟರಿಂದ ಪ್ರತಿ ವರ್ಷ ಮೂವತ್ತ್ ಮೂರು ವರ್ಷ ಕೊಡ್ತಾ ಇದ್ರು, ಈ ವರ್ಷ ಮೂರು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ because of Covid nineteen ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ ನೋಟಿಫಿಕೇಶನ್ ಅಲ್ಲಿ. ಸೊ ಹದಿನೆಂಟರಿಂದ ಹದಿನೆಂಟು ವಯಸ್ಸಿಂದ ಮೂವತ್ತಾರು ವಯಸ್ಸು ತನಕ ಇರೋರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗೇನೆ ಮೂವತ್ತ ಎರಡು ಸಾವಿರದ ನಾನೂರ ಮೂವತ್ತ ಎಂಟು ಹುದ್ದೆಗಳನ್ನ ನೇಮಕಾತಿಗೆ ಕರೆಯಲಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಇನ್ನೊಂದು ಇದೆ ನೋಡಿ ಸರ್, ನಮಗೆ ನಮ್ಗೆ ಎಷ್ಟು ಏಜ್ ಬರುತ್ತೆ ಗೊತ್ತಾಗ್ತಾ ಇಲ್ಲ ಸರ್, ನಾವು ಬಾರ್ಡ್ರಲ್ಲಿ ಇದೀವಿ, ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅನ್ನೋದಾದ್ರೆ, ಸೊ ಇಲ್ಲಿ RAILWAYS ಅವ್ರು ಏನ್ ಕೊಟ್ಬಿಟ್ಟಿದ್ದಾರೆ ನೋಡಿ, ಅನ್ರಿಸರ್ವ್ಡ್ ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇರುವಂತವ್ರಿಗೆ ಇದು ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ನೋಟಿಫಿಕೇಶನ್ ಆಗಿರೋದ್ರಿಂದ ಜನರಲ್ ಅವರಿಗೆ ಇ ಡಬ್ಲ್ಯೂ ಎಸ್ ಅಂತ ಒಂದು ಕೆಟಗರಿ ಸಿಗುತ್ತೆ. ಅಕಸ್ಮಾತ್ ನಿಮ್ದು ಏನಾದ್ರು ಇನ್ಕಮ್ ಕಡಿಮೆ ಇತ್ತು ಅಂದ್ರೆ ನೀವು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೊಂಡ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇಂದ ಕೂಡ ಅಪ್ಲೈ ಮಾಡ್ಬೋದು, ರಿಸರ್ವೇಶನ್ ಸಿಗುತ್ತೆ. ಸೊ ಅನ್ರಿಸರ್ವ್ಡ್ ಇದ್ರೆ ನಿಮ್ಮ ಆರಂಭಿಕ birth date two one nineteen ninety nine ಇರುತ್ತೆ. ಇನ್ನು O B C non creamy layer ಅಂದ್ರೆ ನಿಮ್ಗೆ ಗೊತ್ತು, ಕ್ರೀಮಿ ಲೇಯರ್ ಕೆನೆ ಪದರ ಗೊತ್ತಿದೆ, ಯಾರ್ಯಾರು ಗ್ರೂಪ್ ಬಿ ಎಕ್ಸಾಮ್ ಬರ್ದಿರ ಅವರಿಗೆಲ್ಲ ಆಲ್ಮೋಸ್ಟ್ ಕೆನೆ ಪದರದ ಕಾನ್ಸೆಪ್ಟ್ ಗೊತ್ತಿರುತ್ತೆ. ಸೊ ಒ ಬಿ ಸಿಯಲ್ಲಿ ನಾನ್ ಕ್ರೀಮಿ ಲೇಯರ್ ಅವ್ರಿಗೆ two one nineteen eighty six ತನಕ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಅವರಿಗೆ Two one nineteen eighty four ಇಲ್ಲಿಂದ ಹುಟ್ಟಿದ್ದವರು ಎಲ್ಲಿ ತನಕ one one two thousand seven ಒಳಗೆ ಹುಟ್ಟಿರೋರು. ಸೊ ಈ ಒಂದು ಗ್ಯಾಪ್ನಲ್ಲಿ ಹುಟ್ಟಿರೋರ್ನು ಪ್ರತಿ ಒಬ್ಬರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಾಗಿರ್ತಾರೆ. ಸೊ ನಿಮಗೆ ಏಜ್ ಬಗ್ಗೆ ಕನ್ಫ್ಯೂಸ್ ಇಲ್ಲ ಅಂತ ಅನ್ಕೊಂತೀನಿ. ಇದು ಇನ್ಕ್ಲೂಸಿವ್, ಬರ್ತ್ ಡೇಟ್ ಇನ್ಕ್ಲೂಸಿವ್ ಇದೆ. ಈ ಡೇಟಿಂದ ಆ ಡೇಟ್ ಒಳಗೆ ಹುಟ್ಟಿರೋರು ಇದ್ದರೆ, ನಿಮ್ಮ ಬರ್ತ್ ಡೇಟ್ ಅದ್ರೊಳಗಡೆ ಬಂದರೆ ನೀವು ಕೂಡ ಆ ಅಪ್ಲಿಕೇಶನ್ಗೆ ಎಲಿಜಿಬಲ್. ಇನ್ನು ಎಜುಕೇಷನ್ ಕ್ವಾಲಿಫಿಕೇಶನ್ ಹೇಳಿದ್ರೆ, ಸೊ ನಮಗೆ ಇಂಡಿಕೇಟಿವ್ ಏನು ನೋಟಿಫಿಕೇಶನ್ ಬಂದಿತ್ತು ಅದ್ರಲ್ಲಿ ಹೇಳಿತ್ತು ಟೆಂತ್ ಮಾತ್ರ ಸಾಕು. ಸೊ ಮುಂಚೆ ಎಲ್ಲ ಗ್ರೂಪ್ ಡಿಗೆ tenth plus I T I compulsory ಕೇಳ್ತಾ ಇದ್ರು. ಬಟ್ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಟೆಂತ್ ಅನ್ನೋದು ಮಾತ್ರ ಮಾನದಂಡ ಇದೆ. Or tenth plus I T I ಕೇಳಿದ್ದಾರೆ. So must have already have educational qualification prescribed ಅಂತ ಮೊದಲೇ ಕೊಟ್ಬಿಟ್ಟಿದ್ದಾರೆ. ಸೊ ಮತ್ತೆ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಅದನ್ನ ಪಾಸ್ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಈ ವರ್ಷ ಯಾರು ಎಸ್ ಎಸ್ ಎಲ್ ಸಿ ಬರೀತಾ ಇದ್ದೀರಾ ಅವ್ರು ಇದಕ್ಕೆ ಅರ್ಹರಾಗೋದಿಲ್ಲ. ಸೊ ಕಳೆದ ವರ್ಷ S S L C complete ಮಾಡಿದವರು ಮತ್ತೆ ಇದುವರೆಗೂ ಮಾಡಿದವರು ಕೂಡ ಪ್ರತಿಯೊಬ್ಬರು ಅಪ್ಲೈ ಮಾಡ್ಬೋದು. ಸೊ ನೋಡಿ, ಯಾರು ರಿಸಲ್ಟ್ಸ್ಗೆ ವೇಟ್ ಮಾಡ್ತಾ ಇದ್ದೀರಾ ಅವರು ಅಪ್ಲೈ ಮಾಡಬೇಡಿ ಅಂತಲೇ ಹೇಳಿದ್ದಾರೆ. ಸೊ ಜೊತೆಗೆ ಡಿಪ್ಲೊಮಾ ಅಥವಾ degree in engineering will not be accepted ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇದು ಒಂದ್ಸತಿ ನೀವು ನೋಡಿ ಯಾವ ರೀತಿ ಇಂಜಿನಿಯರ್, ಯಾಕಂದರೆ ನಿಮಗೆ ಟೆಕ್ನಿಕಲ್ ಪೋಸ್ಟ್ ಬರೋದ್ರಿಂದ, technician post grade one grade three ಬರೋದ್ರಿಂದ, ಸೊ ನಿಮಗೆ ಗ್ರೂಪ್ ಡಿ ಹಂತದಕ್ಕೆ ಏನು ಅಪ್ರೆಂಟಿಸ್ ಆ್ಯಕ್ಟ್ ಪ್ರಕಾರ, ಗ್ರಾಜುಯೇಟ್ ಆ್ಯಕ್ಟ್ ಪ್ರಕಾರ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಒಂದೇನು ಪಿಟಿಷನಿಗೆ ಹಾಕಿದ್ದಾರೆ. ಸೊ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರುವಂಥವರಿಗೆ ಏಳನೇ ಕ್ಲಾಸ್ ನ ಪಾಸ್ ಒಂದು ಕೆಟ್ಟಿದ್ದಾರೆ. ಸೊ ಬಟ್ ಬೇಸಿಕಲಿ ಏನು ತಿಳ್ಕೊಳ್ಳಿ, ಎಜುಕೇಷನ್ ಕ್ವಾಲಿಫಿಕೇಶನ್ ಟೆಂತ್ ಸ್ಟ್ಯಾಂಡರ್ಡ್ ಮಾತ್ರ. ಸೊ ನೀವು ಟೆಂತ್ ಸ್ಟ್ಯಾಂಡರ್ಡ್ ಮಾಡಿದ್ದೀರಾ, ಸೊ ನೀವು ಹಾಗಾದ್ರೆ ಈ ಹುದ್ದೆಗೆ ಅರ್ಹರಿರ್ತೀರಾ. ಸೊ ಇನ್ನು ಎಕ್ಸಾಮ್ ಫೀಸ್ ಬಗ್ಗೆ ಹೇಳೋದಾದ್ರೆ ಹೆಚ್ಚು ಇರೋದಿಲ್ಲ ನೋಡಿ. ಜನರಲ್ ಕೆಟಗರಿ ಅವರಿಗೆ, ಒ ಬಿ ಸಿ ಕೆಟಗರಿ ಅವರಿಗೆ ಐನೂರು ರೂಪಾಯಿ ಇರುತ್ತೆ. ಇನ್ನು female, transgender, physically with disabilities, ex service man ಆಗಿರ್ಬೋದು, S C S T, economically backward classes, ಪ್ರತಿ ಒಬ್ಬರಿಗೂ ಕೂಡ ಇನ್ನೂರ ಐವತ್ತು ರೂಪಾಯಿ. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ, ಏನಂತಂದ್ರೆ ಈ ಒಂದು ಅಪ್ಲಿಕೇಶನ್ ಫೀಸ್ ನಿಮಗೆ ರೀಫಂಡ್ ಆಗುತ್ತೆ. ಸೊ ಎಷ್ಟು ರೀಫಂಡ್ ಆಗುತ್ತೆ ಅಂತಾನು ಕೊಟ್ಟಿದ್ದಾರೆ ನೋಡಿ. ನೀವೇನಾದ್ರೂ ಜನರಲ್ ಮೆರಿಟ್ ಆಗಿ ಐನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಕಟ್ಟಿದ್ದೀರಾ ಅಂದ್ರೆ ಅದರಲ್ಲಿ ನಾನ್ನೂರು ರೂಪಾಯಿ ರೀಫಂಡ್ ಅನ್ನ ಮಾಡಲಾಗತ್ತೆ, ಮತ್ತೆ ಬ್ಯಾಂಕ್ ಚಾರ್ಜಸ್ ಅನ್ನ ಡಿಡಕ್ಟ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು. ಇನ್ನು ನಿಮಗೆ ಇನ್ನು ಉಳಿದಂಥವರಿಗೆ ಕಂಪ್ಲೀಟ್ ಇನ್ನೂರ ಐವತ್ತು ರೂಪಾಯಿನೂ ಕೂಡ ರೀಫಂಡ್ ಆಗುತ್ತೆ, ಬ್ಯಾಂಕ್ ಚಾರ್ಜಸ್ ಅನ್ನ ಒಂದು ಡಿಡಕ್ಟ್ ಮಾಡಿಕೊಂಡು. ಇದು ನೋಡಿ RAILWAYS ಈ ರೀತಿ ಇದೆ. ಸೊ ನಿಮಗೆ ಎಕ್ಸಾಮ್ ಅಪ್ಲಿಕೇಶನ್ ಅನ್ನ ನೀವೇನಾದರೂ ಫಿಲ್ ಮಾಡಿದೀರಾ ಅಂದ್ರೆ, ಎಕ್ಸಾಮ್ ಫೀಸ್ ಕಟ್ಟಿದ್ದೀರಾ ಅಂದ್ರೆ, ನೀವೇನಾದರೂ ಫಸ್ಟ್ ಸಿ ಬಿ ಟಿ ಒನ್ಗೆ ಎಕ್ಸಾಮ್ಗೆ ಅಪಿಯರ್ ಆದರೆ, ಸೊ ನಿಮಗೆ ಫೀಸನ್ನು ಕಟ್ಟಿರೋಂತಹ ಅಪ್ಲಿಕೇಶನ್ ಫೀಸನ್ನು ರೀಫಂಡ್ ಮಾಡಲಾಗುತ್ತೆ, ಬ್ಯಾಂಕಿಂಗ್ ಚಾರ್ಜಸನ್ನು ಡಿಡಕ್ಟ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು. ಸೊ ಇದು ನೋಡಿ, ಇದೊಂದು ಈ ಬ್ಯಾಂಕಿಂಗ್ ನಮ್ಮ ಯಾವುದೇ ಎಕ್ಸಾಮ್ಸ್ನಲ್ಲಿ ಇಲ್ಲ, ಇದು RAILWAYS ಎಕ್ಸಾಮಲ್ಲಿ ಮಾತ್ರ ಈ ರೀತಿ ಇರುವಂಥದ್ದು. ಸೊ ಹಾಗಾಗಿ ಅಪ್ಲಿಕೇಶನ್ ಫೀಸ್ನ ನೋಡಿಕೊಂಡ್ರೆ ನಿಮಗೆ ರೀಫಂಡ್ ಕೂಡ ಆಗತ್ತೆ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ರಿಕ್ರೂಟ್ಮೆಂಟ್ ಪ್ರೋಸೆಸ್ಗೆ ಬಂದ್ಬಿಡೋಣ ಸರ್. ಓಕೆ, ಟೆಂತ್ ನಮಗೆ ಆಯಿತು, ನಾನು ಟೆಂತ್ ಆಗಿದೆ ಸರ್, ನಾನು ಅಪ್ಲಿಕೇಶನ್ ಹಾಕ್ಬೋದು, ಏಜ್ ಲಿಮಿಟ್ ಕೂಡ ಬರುತ್ತೆ ಸರ್. ಹಾಗಾದ್ರೆ ಇದಕ್ಕೆ ಅರ್ಜಿ ಹಾಕಿದ್ರೆ ಯಾವ ರೀತಿ ಇರುತ್ತೆ ಪ್ರೋಸೆಸ್ ಅನ್ನೋದಾದ್ರೆ ನೋಡಿ, ಸಿ ಬಿ ಟಿ ಇರುತ್ತೆ. ಸಿ ಬಿ ಟಿ ಅಂತಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ, ಅಂದ್ರೆ ಆನ್ಲೈನ್ ಎಕ್ಸಾಮ್ ಅಂತ ಹೇಳ್ಬಿಟ್ಟು. ಸೊ ಇನ್ನು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಸುಮಾರು ಜನ ಫಿಸಿಕಲ್ ಇರೋದಿಲ್ಲ, ಬರೀ ಒಂದೇ ಎಕ್ಸಾಮ್ ಅಂತ ಅನ್ಕೊಂಡಿರ್ತೀರಾ. ಇಲ್ಲ ಸ್ನೇಹಿತರೆ, ಗ್ರೂಪ್ ಡಿಗೆ ಫಿಸಿಕಲ್ ಕೂಡ ಇದೆ. ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೋಸೆಸ್ ಇರುತ್ತೆ, ನಂತರ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ನಾಲ್ಕು ಹಂತದಲ್ಲಿರುತ್ತೆ, ಬಟ್ ನಿಮಗೆ ಎಕ್ಸಾಮ್ ತರ ಒಂದೇ ಇರುತ್ತೆ. ಅದಾದ್ಮೇಲೆ ಫಿಸಿಕಲ್, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತೆ ಮೆಡಿಕಲ್ ಎಕ್ಸಾಮಿನೇಷನ್ ಈ ರೀತಿ ಇರ್ತದಂತೆ. ಇದು ಇದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಸ್ಲೈಡ್. ಇದನ್ನ ನೀವು ಸ್ಕ್ರೀನ್ ಶಾಟ್ ಕೂಡ ಮಾಡ್ಕೋಬಹುದು ಸ್ನೇಹಿತರೆ. ಏನಂತ ಹೇಳಿದ್ರೆ ಆ ಮೊದಲ ಸಿ ಬಿ ಟಿ ಒನ್ನಿನ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರುತ್ತೆ ಅಂತ ಕರೆಕ್ಟಾಗಿ ಗಮನ ಇಟ್ಟು ಕೇಳ್ಕೊಳ್ಳಿ. ಸೊ ಸ್ನೇಹಿತರೆ, ಎಕ್ಸಾಮ್ನ ಡ್ಯೂರೇಷನ್ ನೈಂಟಿ ಮಿನಿಟ್ಸ್ ಇರುತ್ತೆ. ಅಂದ್ರೆ ನೈಂಟಿ ಮಿನಿಟ್ಸ್ ಅಂದ್ರೆ ಒಂದೂವರೆ ಗಂಟೆ ಇರುತ್ತೆ. ಆ ಒಂದೂವರೆ ಗಂಟೆಯಲ್ಲಿ ನೀವು ಹಂಡ್ರೆಡ್ ಕ್ವಶನ್ಸ್ ಅನ್ನ ಅಟೆಂಡ್ ಮಾಡಬೇಕಾಗತ್ತೆ. ಸೊ ಆ ಹಂಡ್ರೆಡ್ ಕ್ವಶನ್ಸ್ ಯಾವ್ದ್ಯಾವ್ದು? ಜನರಲ್ ಸೈನ್ಸ್, ಸೊ ಸಾಮಾನ್ಯ ವಿಜ್ಞಾನಕ್ಕೆ ಇಪ್ಪತ್ತೈದು ಕ್ವಶನ್, ಮ್ಯಾಥಮೆಟಿಕ್ಸಿಗೆ ಇಪ್ಪತ್ತೈದು ಕ್ವಶನ್, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗಿಗೆ ಮೂವತ್ತು question, general awareness and current ಅಫೇರ್ಸಿಗೆ ಇಪ್ಪತ್ತು ಕ್ವಶನ್. ಸೊ ಇಲ್ಲಿ ನೀವು ಗಮನಿಸ್ಬೋದು, ಯಾವುದೇ ರೀತಿಯಾದಂಥ ಇಂಗ್ಲೀಷ್ ಅನ್ನೋ ಸಬ್ಜೆಕ್ಟ್ ಇಲ್ಲಿ ಕಾಣ್ತಾ ಇಲ್ಲ ನಿಮಗೆ, ಕಾಣೋದು ಇಲ್ಲ. ಯಾಕಂದ್ರೆ ಈ ಎಕ್ಸಾಮ್ನಲ್ಲಿ ನಿಮಗೆ ಇಂಗ್ಲೀಷೇ ಇರೋದಿಲ್ಲ. ಸೊ ನಿಮಗೆ ಏನಿರುತ್ತೆ ಹಾಗಾದ್ರೆ? ಸೈನ್ಸ್ ಇರುತ್ತೆ, ಮ್ಯಾಥ್ಸ್ ಇರುತ್ತೆ, ರೀಸನಿಂಗ್ ಇರುತ್ತೆ, ಹಾಗೆ ಜಿ ಕೆ ಕರೆಂಟ್ ಅಫೇರ್ಸ್ ಇರುತ್ತೆ. ಇದು ನೀವು ಯಾವುದೇ ಎಸ್ ಎಸ್ ಸಿ ಎಕ್ಸಾಮ್ಸ್ಗೆ ಓದ್ತಾ ಇದ್ದಿದ್ರೆ ಅಥವಾ ಸ್ವಲ್ಪ ಸ್ಟೇಟ್ ಗೌರ್ಮೆಂಟಿಗೆ ಓದ್ತಾ ಇದ್ರು ಕೂಡ ನೀವು ಈ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ಬೋದು. ಸೊ ಹಾಗಾಗಿ ಇದನ್ನ ನೀವು ನೋಡ್ಕೋಬೇಕಾಗತ್ತೆ. ನಿಮಗೆ ಇಂಡಿಕೇಟಿವ್ ಸಿಲೆಬಸ್ ಅನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೇನೆ ನೋಡಿ, there will be negative marking of one third of the marks, ಅಂದ್ರೆ one by three negative marking ಕೂಡ ಇರುತ್ತೆ. ಜೊತೆಗೆ ಮಿನಿಮಮ್ ಮಾರ್ಕ್ಸ್ ಇಷ್ಟು ತೆಗಿಬೇಕು ಎಲಿಜಿಬಿಲಿಟಿಗೆ ಅಂತ ಹೇಳ್ಬಿಟ್ಟಿರುತ್ತೆ. ಸೊ ಎಷ್ಟು ಅಂತಂದ್ರೆ ನೋಡಿ, ಅನ್ರಿಸರ್ವ್ಡ್ಗೆ ಈ ಹಂಡ್ರೆಡ್ಗೆ ಮಿನಿಮಮ್ ಫಾರ್ಟಿನ ತೆಗ್ದಿರ್ಲೇಬೇಕು, forty percent of the marks ತೆಗಿಲೇಬೇಕು. E W S ಕ್ಯಾಟಗರಿವರೆಗೂ forty percent, O B C ಅವರಿಗೆ thirty percent, S C S T ಅವರಿಗೆ ಕೂಡ thirty percent of the marks ತೆಗಿಲೇಬೇಕಾಗತ್ತೆ. So ಇನ್ನು ಇದು ನಿಮಗೆ ವೇರಿಯಸ್ ಶಿಫ್ಟ್ಗಳಲ್ಲಿ, ಅಂದರೆ ಒಂದೇ ದಿನ ಎಕ್ಸಾಮ್ ಇರೋದಿಲ್ಲ, ಹಲವಾರು ಶಿಫ್ಟ್ಗಳಲ್ಲಿ ಹಲವಾರು ದಿನಗಳಲ್ಲಿ ಎಕ್ಸಾಮ್ಸ್ ಇರ್ತವೆ. ಯಾಕಂದರೆ ಓವರ್ ಆಲ್ ಇಂಡಿಯಾದಲ್ಲಿ ಎಕ್ಸಾಮ್ಸನ್ನು ಮಾಡೋದ್ರಿಂದ ಸೊ ನಿಮಗೆ ಓವರ್ ಆಲ್ ಆಗಿ ನಿಮಗೆ ಎಕ್ಸಾಮ್ಸ್ನ ನಾರ್ಮಲೈಸೇಷನ್ ಮಾಡ್ತಾರೆ. ಉದಾಹರಣೆಗೆ ನಿಮ್ಮ ಶಿಫ್ಟ್ಗೆ ಪೇಪರ್ ಟಫ್ ಬಂದಿದ್ರೆ, ಇನ್ನೊಂದು ಶಿಫ್ಟ್ಗೆ ಈಸಿ ಬಂದಿದ್ರೆ, ಸೊ ನಿಮ್ಮನ್ನು ನಾರ್ಮಲೈಸೇಷನ್ ಮಾಡಿ ಇಬ್ಬರಿಗೂ ಒಂದೇ ರೀತಿ ಕಾಂಪಿಟೇಷನ್ ಆಗಬೇಕು ಅಂತ ಹೇಳಿ ನಿಮಗೆ ಮಾರ್ಕ್ಸನ್ನು ಆ್ಯಡ್ ಮಾಡ್ತಾರೆ. ಸೊ ಈ ರೀತಿ ನಾರ್ಮಲೈಸೇಷನ್ ಪ್ರೋಸೆಸ್ ನಿಮ್ಗೆ ಆಲ್ರೆಡಿ ಎಸ್ ಎಸ್ ಸಿ ಬಗ್ಗೆ ಐಡಿಯಾ ಇರುತ್ತೆ, ಬಟ್ ಇಲ್ಲಿ ನಿಮಗೆ ಅದನ್ನು ಕೂಡ ಮಾಡಲಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಸೈನ್ಸ್ ನೀವು ಆಲ್ರೆಡಿ ಓದಿರ್ತೀರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಮತ್ತು ಜಿ ಕೆ ಕರೆಂಟ್ ಅಫೇರ್ಸ್ ಕೂಡ ನಿಮಗೆ ಫಾಲೋ ಅಪ್ ಇರುತ್ತೆ. ಇನ್ನು ನೀವು ಮ್ಯಾಥ್ಸ್ ಮತ್ತು ರೀಸನಿಂಗನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ಈ ಎಕ್ಸಾಮ್ನಲ್ಲಿ ಅತ್ಯುತ್ತಮವಾಗಿ ಸ್ಕೋರ್ ಮಾಡಿ, ನೀವು ತರ್ಟಿ ಇರ್ತೀರಾ, ಬಟ್ ನಿಮಗೆ ಮೋರ್ ದೆನ್ ಸಿಕ್ಸ್ಟಿ ಸ್ಕೋರ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಸಿಕ್ಸ್ಟಿ ಫೈವ್ ಸೆವೆಂಟಿ ಮಾಡಿದ್ರು ಕೂಡ ನೀವು ಒಳಗೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಇನ್ನು ಈಗ ನೋಟಿಫಿಕೇಶನ್ ಆಗಿರೋದು, ಅರ್ಜಿ ತುಂಬಲಿಕ್ಕೆ ಒಂದು ತಿಂಗಳು ಟೈಮ್ ಇದೆ. ಸೊ ನಿಮಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಮಿನಿಮಮ್ ತ್ರೀ ಮಂತ್ಸ್ ಟೈಮ್ ಸಿಗುತ್ತೆ. So exam May, June, July, August ಯಾವಾಗಾದರೂ ಕೂಡ ನೀವು ತಯಾರಾಗಿರಲೇಬೇಕು. ಸೊ ಈಗಿಂದಾನೇ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ ಗ್ರೂಪ್ ಡಿ ಎಕ್ಸಾಮ್ಸಿಗೆ. ಸೊ ಇದನ್ನೇ ಗೋಲ್ ಇಟ್ಕೊಳ್ಳಿ. ಯಾಕಂತಂದರೆ ನೋಡಿ ಸ್ನೇಹಿತರೆ, ಯಾವುದೇ ನೋಟಿಫಿಕೇಶನ್ ಆದರೂ ಕೂಡ ಸೊ ಅದೇ ನೋಟಿಫಿಕೇಶನ್ ಅದೇ ಲಾಸ್ಟ್ ನನ್ನ ಎಕ್ಸಾಮ್ ಅಂತ ಹೇಳ್ಬಿಟ್ಟು ತಯಾರಿಯನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಎಕ್ಸಾಮನ್ನು ನೀವು ಗಮನದಲ್ಲಿಟ್ಕೊಂಡು ಪ್ರಿಪ್ರೇಷನನ್ನು ಮಾಡಿ. ನಾನು ನಿಮಗೆ ಹೇಳಿದೆ ಇಂಡಿಕೇಟಿವ್ ಸಿಲೆಬಸ್ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಏನೇನು ಓದ್ಬೇಕು ಸರ್ ಅಂತ ಹೇಳಿದ್ರೆ ನೋಡಿ, ಪ್ರಮುಖವಾಗಿ ಮ್ಯಾಥ್ಸು, ರೀಸ್ನಿಂಗು, ಹಾಗೇನೆ ಸೈನ್ಸು, ಜಿ ಕೆ, ಇಷ್ಟು ನಾಲ್ಕು ಸಬ್ಜೆಕ್ಟ್ ಇರೋವಂಥದ್ದು. ಸೊ ಮ್ಯಾಥ್ಸ್ನಲ್ಲಿ ನಾರ್ಮಲ್ ಆಗಿ ಇರೋವಂಥದ್ದೇ, ನಿಮ್ಗೇನು ಹೆಚ್ಚಿಗೆ ಇಲ್ಲ. ನೀವೇನು ಮೆಂಟಲ್ ಅಬಿಲಿಟಿಯಲ್ಲಿ ಓದ್ತೀರಲ್ವ ಕ್ವಾಂಟ್ಸ್, ಅದೇ ಇರೋದು. ನಂಬರ್ ಸಿಸ್ಟಮ್, ಬೋರ್ಡ್ ಮಾಸ್ ಇದೆ, ಡೆಸಿಮಲ್ಸ್ ಅಲ್ಲೂ ಓದಿರ್ತೀರಾ, H C F L C M, ratio proportion, ಹಾಗೇನೆ ಪರ್ಸೆಂಟೇಜಸ್ಸು, ಇನ್ನೊಂದಿಷ್ಟು ಅಡ್ವಾನ್ಸ್ ಮ್ಯಾಥ್ಸ್ ಟಾಪಿಕ್ಸ್ ಅನ್ನೋದಾದರೆ ಈ ಮೆನ್ಸುರೇಷನ್ ಆಗಿರ್ಬೋದು, ಆಲ್ಜಿಬ್ರಾ, ಜಾಮಿಟ್ರಿ, ಟ್ರಿಗ್ನೋಮೆಟ್ರಿ, ಸ್ಟ್ಯಾಟಿಸ್ಟಿಕ್ಸ್, ಈ ರೀತಿ ಒಂದಿಷ್ಟು ಟಾಪಿಕ್ಸ್ ಅನ್ನೋವನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲ ನಿಮ್ಮ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ನಿಮ್ಮ ಮೆಂಟಲ್ ಅಬಿಲಿಟಿ ಸಬ್ಜೆಕ್ಟ್ಸೇ ಇರುವಂಥದ್ದು. ಇನ್ನು ರೀಸನಿಂಗಲ್ಲಿ ನೀವು ನೋಡೋದಾದರೆ ಅನಾಲಜೀಸ್ ಇದೆ, when diagram ಇದೆ, ಡಿ ಐ ಇದೆ, ಡಾಟಾ ಇಂಟರ್ಪ್ರಿಟೇಷನ್ ಇರುವಂಥದ್ದು, ಹಾಗೆಯೇ ಡೈರೆಕ್ಷನ್ಸ್ ಇದೆ, ಬ್ಲಡ್ ರಿಲೇಷನ್ಸ್ ಇದೆ. ಸೊ ಈ ರೀತಿ ನಿಮಗೆ ನೋಡ್ಬೋದು ನಿಮಗೆ ಯಾವ ಥರ ಇಂಡಿಕೇಟಿವ್ ಸಿಲೆಬಸ್ ಅನ್ನು ತೋರಿಸಿದ್ದಾರೆ ಅಂತ. ಸೈನ್ಸ್ನಲ್ಲಿ ನೋಡಿ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಲೈಫ್ ಸೈನ್ಸಸ್ ಟೆಂತ್ ಸ್ಟ್ಯಾಂಡರ್ಡ್ ಮಟ್ಟದ್ದು ಕೇಳ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇದುವರೆಗೂ ಯಾರ್ಯಾರು R P F S I, R P F constable, R R B technician, R R B J E ಈ ರೀತಿ RAILWAYS ಎಕ್ಸಾಮ್ಸನ್ನು ಬರ್ದಿದ್ದೀರ, ಅವ್ರಿಗೆ ಒಂದು ಆಲ್ರೆಡಿ ಐಡಿಯಾ ಇರುತ್ತೆ ಯಾವ ರೀತಿ ಕ್ವಶನ್ಸನ್ನು ಕೇಳಲಾಗುತ್ತೆ ಅಂತ. ಇಲ್ದಿದ್ರು ಕೂಡ ನಿಮ್ಗೆ ಆಲ್ರೆಡಿ ರೆಸ್ಪಾನ್ಸ್ ಶೀಟ್ ಬಂದಿರೋದ್ರಿಂದ ನಿಮಗೆ ಅವೈಲೇಬಲ್ ಕೂಡ ಇರ್ತದೆ ಕಂಟೆಂಟು. ಸೊ ಹಾಗಾಗಿ ಇದರಲ್ಲಿ ನೋಡೋವಂಥದ್ದು. ಇನ್ನು ಜಿ ಕೆಯಲ್ಲಿ ನಿಮಗೆ science and tech, sports, culture, personalities, economics, politics, so ಈ ರೀತಿ ಕ್ವಶನ್ಸನ್ನು ಕೇಳ್ತಾರೆ ವಿತ್ ಕರೆಂಟ್ ಅಫೇರ್ಸ್ನ ಹೆಚ್ಚು ಒತ್ತಿಗೆಯನ್ನು ನೀಡಿಬಿಟ್ಟು. ಅದಕ್ಕೆ ಕೂಡ ಇಪ್ಪತ್ತು ಕ್ವಶನ್ ಇರುವಂಥದ್ದು. ಸೊ ಇದು ನೋಡಿ ಇಂಡಿಕೇಟಿವ್ ಸಿಲೆಬಸ್ ಮಾತ್ರ, ಇದರಿಂದನೇ ಕೇಳಬೇಕು ಅನ್ನೋದಿಲ್ಲ. ಸೊ ಇದೊಂದು ಇಂಡಿಕೇಟಿವ್ ಸಿಲೆಬಸ್, ಇದ್ರ ರಿಲೇಟೆಡ್ ಕೇಳ್ತೀವಿ ಅಂತ ಹೇಳ್ಬಿಟ್ಟು ಅವರು ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ನೀವು ಆಯ್ತಪ್ಪ, ನೀವು ಫಸ್ಟ್ ಎಕ್ಸಾಮ್ನ ತುಂಬ ಚೆನ್ನಾಗಿ ಓದ್ಬಿಟ್ಟು ಕ್ಲಿಯರ್ ಮಾಡಿದ್ದೀರಾ ಅನ್ನೋದಾದಾಗ ಸೊ ನಿಮಗೆ ಫಿಸಿಕಲ್ ಎಕ್ಸಾಮ್ ಇರುವಂಥದ್ದು. ಫಿಸಿಕಲ್ ಎಕ್ಸಾಮ್ ಯಾವ ಥರ ಇದೆ ನೋಡಿ, ಮೂವತ್ತೈದು ಕೆ ಜಿ ವೇಟ್, ಇದು ಪುರುಷರಿಗೆ ನೋಡಿ, ಮೂವತ್ತೈದು ಕೆ ಜಿ ವೇಟನ್ನು ನೂರು ಮೀಟರ್ ಡಿಸ್ಟೆನ್ಸ್ಗೆ ಎರಡು ನಿಮಿಷದಲ್ಲಿ ಒಂದೇ ಚಾನ್ಸ್ನಲ್ಲಿ ವೇಟನ್ನು ಬಿಡ್ಲಿಲ್ದಂಗೆ ನೂರು ಮೀಟರನ್ನು ಎರಡು ನಿಮಿಷದಲ್ಲಿ ಮೂವತ್ತೈದು ಕೆ ಜಿ ತೂಕವನ್ನು ಇಟ್ಕೊಂಡು ನೀವು ರನ್ ಮಾಡಬೇಕಾಗತ್ತೆ. ಅದಾದಮೇಲೆ ಸಾವಿರ ಮೀಟರನ್ನು ನಾಲ್ಕು ನಿ ಮಿನಿಟ್ ಹದಿನೈದು ಸೆಕೆಂಡ್ ಒಂದೇ ಚಾನ್ಸ್ನಲ್ಲಿ ನೀವು ಓಡಬೇಕಾಗತ್ತೆ. ಇದು ಮೇಲ್ ಕ್ಯಾಂಡಿಡೇಟ್ಸಿಗೆ. ಇನ್ನು ಫಿಮೇಲ್ ಕ್ಯಾಂಡಿಡೇಟ್ಸಿಗೆ ಅದೇ ರೀತಿ ಇದೆ ನೋಡಿ, ಇಪ್ಪತ್ತು ಕೆ ಜಿ ವೇಟನ್ನು ನೂರು ಮೀಟರ್ ಡಿಸ್ಟೆನ್ಸಿಗೆ ಎರಡು ನಿಮಿಷದಲ್ಲಿ ವೆಯ್ಟನ್ನು ಕೆಳಗೆ ಬಿಡದಂಗೆ ಒಂದೇ ಚಾನ್ಸ್ನಲ್ಲಿ ಓಡಬೇಕಾಗತ್ತೆ. ಹಾಗೇನೆ ಸಾವಿರ ಮೀಟರನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ಒಂದೇ ಚಾನ್ಸ್ನಲ್ಲಿ ಓಡಬೇಕಾಗತ್ತೆ. ಸೊ ಇದು ಮೇಲ್ ಕ್ಯಾಂಡಿಡೇಟ್ಸಿಗೆ, ಇದು ಫಿಮೇಲ್ ಕ್ಯಾಂಡಿಡೇಟ್ಸಿಗೆ. ಸೊ ಇದ್ರ ಜೊತೆಗೆ ನೋಡಿ ಫಿಸಿಕಲಿಗೆ ಕೂಡ ನೀವು ತಯಾರಾಗಬೇಕು. ಯಾಕಂದರೆ ನೀವು ಮೆಂಟಲಿ ಹಾಗೂ ಫಿಸಿಕಲಿ ಎರಡೂ ಕೂಡ ಎಕ್ಸಾಮ್ಗೂ ಕೂಡ ಫಿಸಿಕಲಿಗೂ ಕೂಡ ಒಂದೇ ಸಲ ತಯಾರನ್ನು ಮಾಡಬೇಕಾಗತ್ತೆ.
ನೋಡಿ, RAILWAYS ನೇಮಕಾತಿ ಎರಡು ಎರಡು ಸಾವಿರದ ಹತ್ತು ಹದಿನೇಳು ಹತ್ತೊಂಬತ್ತು ಆದಮೇಲೆ ಈ ಕಡೆ ಹೆಚ್ಚಾಗಿರಲಿಲ್ಲ. ಬಟ್ ಈ ವರ್ಷ ಕಳೆದ ಟ್ವೆಂಟಿ ಫೋರಲ್ಲಿ ಹೆಚ್ಚು ನೇಮಕಾತಿ RAILWAYSಗೆ ಕರೆದಿದ್ರು. ಸೊ ಈ ಗ್ರೂಪ್ ಡಿ ನೇಮಕಾತಿ ಕೂಡ ತುಂಬ ಸುಲಭ. ಹಾಗೆಯೇ ನೀವು ಹೆಚ್ಚು ಒಂದು ಒಳ್ಳೆ ರೀತಿ ತಯಾರಿಯನ್ನು ನಡೆಸಿದ್ರೆ ಈ ಜಾಬನ್ನು ನೀವು ಪಡ್ಕೊಳ್ಬೋದು. ಸೊ ನಾನು ಹಾಗಾಗೇ ನಿಮಗೆ ಈ ವೇಕೆನ್ಸಿ ಲಿಸ್ಟ್ ನೋಟಿಫಿಕೇಶನ್ ಕೊಟ್ಟಿರೋ ವೇಕೆನ್ಸಿ ಟೇಬಲ್, ಅದರಲ್ಲೂ ಕೂಡ ನಮ್ಮ ಕರ್ನಾಟಕದ್ದು ಅಂದರೆ ಸೌತ್ ವೆಸ್ಟರ್ನ್ RAILWAYS ಹುಬ್ಳಿ ಏನಿದೆ ಅದರ ಹೆಡ್ ಆಫೀಸ್ಗೆ ಅಂಡರಲ್ಲಿ ಬರುವಂತಹ ಹುದ್ದೆಗಳನ್ನು ಕೊಟ್ಟಿದ್ದೀನಿ. ಬೇರೆ ಒಂದು RAILWAYS ಝೋನ್ಗಳಲ್ಲಿ ಹೆಚ್ಚು ವೇಕೆನ್ಸೀಸನ್ನು ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಕೊಟ್ಟಿರೋದು ಐನೂರ ಮೂರು ಅಷ್ಟೇ ಇರುವಂಥದ್ದು, ಐನೂರ ಮೂರು ಅಷ್ಟೇ ವೇಕೆನ್ಸಿ ಇರುವಂಥದ್ದು. ಬಟ್ ಬೇರೆ ಕಡೆ ನಾಲ್ಕು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಆ ಥರ ಇದೆ. ಒಟ್ಟಾರೆ ಮೂವತ್ತೆರಡು ಸಾವಿರ ಹುದ್ದೆ ಇರುವಂಥದ್ದು. ಸೊ ನೀವು ಕರ್ನಾಟಕಕ್ಕೆ ಅಪ್ಲೈ ಮಾಡ್ತೀರಾ ಅನ್ನೋದಾದರೆ ನೀವು ಐನೂರ ಮೂರು ಪೋ ಪೋಸ್ಟಿಗೆ ಕಾಂಪಿಟೇಷನನ್ನು ಕೊಡ್ತಿರ್ತೀರ. ಅದರಲ್ಲೂ ಕೂಡ ನೋಡಿ, ಯಾವ ಹುದ್ದೆ ಸರ್ ಅಂತ, ಏನು ಜಾಬ್ ಕೊಡ್ತಾರೆ ಸರ್ ಈ ಎಕ್ಸಾಮ್ ಪಾಸ್ ಮಾಡಿದ್ರೆ ಅನ್ನೋರಿಗೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡಿ. ಅಸಿಸ್ಟೆಂಟ್ ಜಾಬ್ಸನ್ನು ಕೊಡ್ತಾರೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ, ವರ್ಕ್ಶಾಪ್ನಲ್ಲಾಗಿರ್ಬೋದು, carriage and wagon department, loco shed diesel, loco shed electrical ಆಗಿರ್ಬೋದು, ಹಾಗೆ ಪ್ಲಾಟ್ಫಾರ್ಮ್ ಆಗಿರ್ಬೋದು. ಈ ರೀತಿ ಹಲವಾರು ರೀತಿ ಎಸ್ ಅಸಿಸ್ಟೆಂಟ್ ಜಾಬ್ಗಳು ನಿಮಗೆ ಕೊಡ್ತಾರೆ. ಮತ್ತು ಯಾವ ಡಿಪಾರ್ಟ್ಮೆಂಟ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ, ಹಾಗೆಯೇ ಯಾವ ಒಂದು ಯೂನಿಟ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಆರ್ ಡಬ್ಲ್ಯೂ ಎಫ್ ಬೆಂಗಳೂರನ್ನು ಕೂಡ ಸೇರಿಸ್ಕೊಂಡಿದ್ದಾರೆ ಇದರಲ್ಲಿ ಹುಬ್ಳಿ ಜೊತೆಗೆ. ಸೊ ಈ ರೀತಿ ನಿಮಗೆ ಕೊಡ್ತಾರೆ. ಇದರಲ್ಲಿ ನೀವು ಕೆಟ ರಿಸರ್ವೇಷನ್ ವೈಸ್ ಕೂಡ ಕೆಟಗರಿಯನ್ನು ನೋಡ್ಬೋದು. ಈ ಸಿ ಸಿ ಎ ಎ ಅಂದರೆ ಅಪ್ರೆಂಟಿಸ್ ಆಗಿರುವಂಥವ್ರು, S tenth plus I T I plus apprentice ಮಾಡಿದಂಥವ್ರಿಗೂ ಕೂಡ ಸ್ಪೆಸಿಫಿಕ್ ರಿಸರ್ವೇಷನ್ ಇರುವಂಥದ್ದು ನೀವು ಅದನ್ನು ಗಮನಿಸ್ಬೋದು. ಇನ್ನು S C, unreserved, O B C, economically weaker section, ex service man ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ನಿಮ್ಗೆ ಏನಿರುವಂಥದ್ದು ವೇಕೆನ್ಸಿ ಇರುವಂಥದ್ದು ನೀವು ಅದನ್ನು ಗಮನಿಸ್ಬೋದು. ಸೊ ಹಾಗಾಗಿ ಈಗಿಂದನೇ ಸ್ನೇಹಿತರೆ ನೀವು ತಯಾರು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇನ್ನು ಫ್ರೀ ಟ್ರಾವೆಲ್ ಫೆಸಿಲಿಟಿ ಇರುತ್ತೆ. ಇದು ರೈಲ್ವೆ ಎಕ್ಸಾಮ್ ಬರೆದವ್ರು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಿಮಗೆ ಟೆನ್ ಡೇಸ್ ಬಿಫೋರ್, ಈಗ ಎಕ್ಸಾಮ್ ನಿಮಗೆ ಹತ್ತನೇ ತಾರೀಕಿದೆ ಅಂದರೆ ನಿಮಗೆ ಒಂದನೇ ತಾರೀಕು ಏನು ಮಾಡ್ತಾರೆ ಅಂದರೆ ಒಂದು ಶಾರ್ಟ್ ನೋಟಿಸ್ ಕೊಡ್ತಾರೆ. ಅಂದರೆ ಎಕ್ಸಾಮ್ ಎಲ್ಲಿದೆ, ಯಾವ ಪ್ಲೇಸ್ನಲ್ಲಿದೆ, ಅಂದರೆ ಲೊಕೇಶನ್ ಕೊಡಲ್ಲ, ಆ ಊರು ಅಂತ ಕೊಡ್ತಾರೆ. ಸೊ ಈಗ ಉದಾಹರಣೆಗೆ ನಿಮಗೆ ಉಡುಪಿಯಲ್ಲಿದೆ ಅನ್ನೋದಾದರೆ, ಸೊ ನಿಮಗೆ ಉಡುಪಿಯಲ್ಲಿ ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು ಹತ್ತು ದಿನ ಮುಂಚೆನೇ ಒಂದು free railway pass S C S T ಸ್ಟೂಡೆಂಟ್ಸಿಗೆ ಕೊಡ್ತಾರೆ. ನೀವು ಅದನ್ನು ರೈಲ್ವೆ ಸ್ಟೇಷನ್ಗೆ ತೆಗೆದುಕೊಂಡು ಹೋಗಿ ಆ ರೈಲ್ವೆ ಪಾಸಿಗೆ ಒಂದು ರಿಸರ್ವೇಷನ್ ಟಿಕೆಟನ್ನು ನೀವು ಮಾಡಿಸ್ಬೋದು. ಸೊ ರಿಸರ್ವೇಷನ್ ಟಿಕೆಟ್ನ ಉಚಿತವಾಗಿ ಫ್ರೀ ಟ್ರಾವೆಲ್ ಫೆಸಿಲಿಟಿ ಕೊಟ್ಟಿರುವಂಥದ್ದು. ಸೊ ಅದಾದಮೇಲೆ ಮಾಡ್ಕೊಂಡಾದ್ಮೇಲೆ ನಿಮಗೆ ನಾಲ್ಕು ದಿನದ ಹಿಂದೆ ಒರಿಜಿನಲ್ I D card ಅಥವಾ ಹಾಲ್ ಟಿಕೆಟನ್ನು ಬರುತ್ತೆ. ಸೊ ನಿಮಗೆ ಆ ಫ್ರೀ ರೈಲ್ವೆ ಟ್ರಾವೆಲ್ ಪಾಸ್ನಲ್ಲಿ ನಿಮಗೆ ಸೈನ್, ರೈಲ್ವೆ ಟಿ ಟಿಯ ಸೈನನ್ನು ಕೂಡ ಮಾಡಿಸ್ಕೋಬೇಕಾಗತ್ತೆ, ನೀವು ಆ ಸರ್ವಿಸನ್ನು ಅವೈಲ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಿಮಗೆ ಫ್ರೀ ಕ್ಲಾಸ್, ಅದರಲ್ಲಿ ನೋಡಿ ಫಸ್ಟ್ ಕ್ಲಾಸ್ನಲ್ಲಿ ಟ್ರಾವೆಲ್ ಮಾಡುವಂತಹ ಅವಕಾಶವನ್ನು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸಿಗೆ ಕೊಟ್ಟಿರ್ತಾರೆ. ಫೀಸ್ ಕೂಡ ರಿಫಂಡ್ ಆಗಿರುತ್ತೆ, ಪ್ಲಸ್ ಫ್ರೀ ಟ್ರಾವೆಲ್ ಫೆಸಿಲಿಟಿನೂ ಇದೆ. ನೋಡಪ್ಪ, ನಿಮಗೆ ಫೀಸು ಕಟ್ಸ್ಕೊಳಲ್ಲ, ಟ್ರಾವೆಲ್ಲು ಫ್ರೀ ಕೊಡ್ತೀವಿ, ಬಂದು ಎಕ್ಸಾಮ್ ಬರ್ದು ಪಾಸ್ ಆಗಪ್ಪ ಅಂತ ಹೇಳ್ಬಿಟ್ಟು RAILWAYS ಎಕ್ಸಾಮ್ನವರು. ಸೊ ಈ ರೀತಿ ಹೇಳ್ತಾ ಸ್ನೇಹಿತರೆ, ಸುಮಾರು ಜನ ಎನ್ ಟಿ ಪಿ ಸಿಗೆ ಏನು ಹಾಕಿರ್ತೀರಾ, ಅರ್ಜಿಯನ್ನು ಹಾಕಿರ್ತೀರಾ. ಸುಮಾರು ಜನ ಈಗ ರೈಲ್ವೆ ಗ್ರೂಪ್ ಡಿಗೆ ಕೂಡ ಹಾಕ್ತೀರಾ. ಸೊ ನಿಮಗೆ ನೂತನ ಬ್ಯಾಚ್ ಬೇಕಿತ್ತು ಅಂದರೆ ಅಚೀವರ್ಸ್ ಕೋಚಿಂಗ್ ಸಂಸ್ಥೆಯಲ್ಲಿ ಫೆಬ್ರವರಿ ಒಂದರಿಂದ ನಿಮಗೆ ನೂತನ ಬ್ಯಾಚ್ಗಳು ಅವೈಲೇಬಲ್ ಇದೆ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲ ಫ್ರೆಂಡ್ಸ್ಗೆ ಕೂಡ ಹೇಳಿ. ಸೊ ಫೆಬ್ರವರಿ ಒಂದನೇ ತಾರೀಕಿಂದ ನಿಮಗೆ ನೂತನ ಬ್ಯಾಚ್ ಅವೈಲೇಬಲ್ ಇರುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ ಆಗಿರ್ಬೋದು, ಅಥವಾ ಶಿವಮೊಗ್ಗದ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೋತಾ ಬಂದಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಏನು ಮಾಡ್ಬೋದು, ವಿಸಿಟನ್ನು ಮಾಡ್ಬೋದು ಅಂತ ಹೇಳ್ತಾ, ಇನ್ನೂ ಹೆಚ್ಚು ಮಾಹಿತಿ ಬೇಕಿದ್ರೆ ಸರ್ ರೈಲ್ವೆ ಗ್ರೂಪ್ ಡಿ ಬಗ್ಗೆನೇ ಕ್ಲಾಸಸ್ ಮಾಡಿ ಸರ್ ಅನ್ನೋದಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಮಾಹಿತಿಯನ್ನು ತೆಗೆದುಕೊಂತ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.